ರೈತರದು ನೀವೇನು ನಾನ್ನೂರ ಎಪ್ಪತ್ತೊಂಬತ್ತು ಎಕರೆ ಕೈ ಬಿಡಿಸಿದ್ದೀರಾ, ಅದು ಅವರೇ ಹೇಳ್ತಾ ಇದ್ದಾರೆ ಪೂರ್ಣ ಜಮೀನನ್ನು ಕೈ ಬಿಡಿಸಬೇಕು, ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಅವ್ರು ಎಚ್ಚರಿಕೆ ಕೊಡ್ತಾ ಇದ್ದಾರೆ ಸರ್.
ಈಗ ಬಿಫೋರ್ ಡೇ ಮೊದಲಿನಿಂದ ಇದುವರೆಗೂ ನಮ್ಮ ವಾದ ಇರ್ತಕ್ಕಂಥದ್ದು, ಇವತ್ತು ಸರ್ಕಾರದ ವಿರೋಧ ಪಕ್ಷದ ಶಾಸಕನ ಕೆ ಡಿ ಬಿ ರಾಜ್ಯ ಸರ್ಕಾರ ಇವತ್ತು ನಮ್ಮ SIDLAGHATTA ವಿಧಾನಸಭಾ ಕ್ಷೇತ್ರದ ಜಂಗಮಕೋಟೆ ಹೋಬಳಿಯಲ್ಲಿ ಹದಿಮೂರು ಗ್ರಾಮಗಳು ಸೇರಿರ್ತಕ್ಕಂತೆ ಎರಡು ಸಾವಿರದ ಐನೂರ
ಅದ್ರ ಬಗ್ಗೆ ಎಂಬತ್ತೊಂದು ಮೂರು
ಎರಡು ಸಾವಿರದ ಐನೂರ ಎಂಬತ್ತ ಮೂರು ಎಕರೆ ಇವತ್ತು ಅಕ್ವಿಜೇಷನ್ ಮಾಡೋಂಥ ಕಾರ್ಯವನ್ನು ಪ್ರಾರಂಭ ಮಾಡಿದೆ.
ಎಂಬತ್ಮೂರು.
ಈ ಭಾಗದ ಮುಖಂಡರು ನನ್ನ ಗಮನಕ್ಕೆ ಬಂದು ಇವತ್ತು ನಮ್ಮ ರೈತಾಪಿ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಕೃಷಿ ಮಾಡೋಂಥ ಜಮೀನುಗಳೆಲ್ಲ ಹೋಗ್ತವೆ, ಈ ಜಮೀನು ಉಳಿಸ್ಬೇಕಂತ ಸುಮಾರು ಮುಖಂಡರುಗಳು ಮತ್ತು ನಮ್ಮ ರೈತರು ನಮ್ಮನ್ನು ಕೇಳಿದಾಗ ನಾನು ಅವ್ರಿಗೊಂದು ಮಾತು ಕೊಟ್ಟಿದ್ದೆ. ಇವತ್ತು ಸರ್ಕಾರದ ಮಟ್ಟದಲ್ಲಿ ಸಂಬಂಧಪಟ್ಟಂಥ ಮಂತ್ರಿಗಳನ್ನ, ಇಲಾಖೆ ಅಧಿಕಾರಿಗಳನ್ನ ಮಾತಾಡಿ ಏನು ಇವತ್ತು ನಮ್ಮ ಎಣ್ಣಂಗೂರು ಇರ್ಬೋದು, ಮಟ್ನಾಯಕನಹಳ್ಳಿ ಇರ್ಬೋದು, ತಾದೂರು ಇರ್ಬೋದು, ಬಸವಪಟ್ಟಣ ಇರ್ಬೋದು, ಎದ್ಲತಿಪ್ಪೇನಹಳ್ಳಿ ಇರ್ಬೋದು, ಚೊಕ್ಕಂಡಹಳ್ಳಿ ಇರ್ಬೋದು, ಈ ಹದಿಮೂರು ಗ್ರಾಮಗಳಲ್ಲಿ ಗ್ರಾಮಗಳ ಅಟ್ಟ ಪಕ್ಕದಲ್ಲಿರ್ತಕ್ಕಂಥ ಕೃಷಿ ಜಮೀನನ್ನು ಬಿಡಿಸ್ತಕ್ಕಂಥದ್ದು ನಾನು ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡ್ತೀನಿ ಅಂತ ಅವ್ರಿಗೆ ನಾನು ಮಾತುಗಳನ್ನ ಕೊಟ್ಟಿದ್ದೆ. ಆ ಮಾತು ಪ್ರಕಾರ ನಮ್ಮ ಕೈಗಾರಿಕೆ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಉಸ್ತುವಾರಿ ಸಚಿವರು ನಮಗೂ ಸಹ ನಾವು ಇಟ್ಟಂಥ ಬೇಡಿಕೆಯನ್ನು ಪಾಪ ಅವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿ ಇವತ್ತು ರೈತರಿಗೆ ನಮ್ಮ ಜಂಗಮಕೋಟೆ ಹೋಬಳಿಯ ಹದಿಮೂರು ಗ್ರಾಮದಲ್ಲಿ ಸುಮಾರು ನಾನ್ನೂರ ಎಪ್ಪತ್ಮೂರು ಎಕರೆ ಇವತ್ತು ಕೃಷಿ ಜಮೀನನ್ನು ಬಿಡಿಸ್ತಕ್ಕಂಥ ಕೆಲಸನ ಪ್ರಾಮಾಣಿಕತೆಯಿಂದ ಮಾಡಿದ್ದೇನೆ. ಇವತ್ತು ಕೆಲವು ಸಂಘಟನೆಗಳವರು ಮತ್ತು ಕೆಲವರು ಮಾತಾಡ್ತಾ ಇದ್ದಾರೆ, ಎಲ್ಲ ಕೆ I D B ಸಂಪೂರ್ಣವಾಗಿ ಕೈ ಬಿಡಬೇಕು. ಕೈ ಬಿಡಿಸುವಂಥದ್ದು ಇವತ್ತು ಸರ್ಕಾರದಲ್ಲಿರೋಂಥ ಹೋರಾಟ ಮಾಡ್ತಾ ಇದ್ದಾರೆ. ಮುಂದೆ ಏನಾಗ್ತದೆ, ಇವತ್ತು ನಾನು ಕೊಟ್ಟ ಮಾತದ್ದು ಮಾತನ್ನು ಉಳಿಸ್ಕೊಂಡಿದ್ದೀನಿ. ನಾನ್ನೂರ ಎಪ್ಪತ್ತ್ಮೂರು ಎಕರೆಯನ್ನು ಬಿಡಿಸೋಂಥದ್ದು ಅದು ಸುಲಭ ಆದ ಮಾತಲ್ಲ. ಎಷ್ಟು ಕನ್ವೀನಿಯನ್ಸ್ ಮಾಡಿದ್ರಿ ಮಿನಿಸ್ಟ್ರಿಗಳಿಗಾಗ್ಬೋದು, ಅಧಿಕಾರಿಗಳಿಗಾಗ್ಬೋದು, ಅದು ನಮ್ಮ ಶ್ರಮ ನಮ್ಗೆ ಗೊತ್ತಿದೆ. ಕೊಟ್ಟು ಮಾತನ್ನಂತೂ ಮಾತು ಉಳಿಸ್ಕೊಂಡು ಇವತ್ತು ನಾನು ರಾಜಕಾರಣ ಮಾಡ್ತಾ ಇರೋದು ನನಗೆ ಪ್ರಚಾರ ಸಿಗ್ಲಿ ಅಂತ ನಾನು ರಾಜಕಾರಣ ಮಾಡ್ತಾ ಇದ್ದೀನಿ. ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಜನಗಳಿಗೆ ನಮ್ಮಿಂದ ಜೀವನ ಮಾಡಬೇಕು, ಸರ್ಕಾರದಿಂದ ಬರೋಂಥ ಯೋಜನೆ ಜನಕ್ಕೆ ತಲುಪಬೇಕು, ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಕರ್ನಾಟಕ ರಾಜ್ಯದಲ್ಲೂ SIDLAGHATTA ವಿಧಾನಸಭಾ ಕ್ಷೇತ್ರ ಮಾದರಿಯಾಗಿದೆ ಅನ್ನೋ ಈ ರಾಜ್ಯಕ್ಕೆ ಗೊತ್ತಾಗಬೇಕಂತ ನಾನು ರಾಜಕಾರಣ.